ನಮಸ್ಕಾರ, ನನ್ನ ಹೆಸರು ಮೊಹಮ್ಮದ್ ಇರ್ಫಾನ್ ಎಂ. ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಜೋಡುಪಾಲದಲ್ಲಿ 7ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನನಗೆ ಮೊದಲು ಹಾವುಗಳೆಂದರೆ ತುಂಬಾ ಭಯವಿತ್ತು. 3S Kodagu ಎಂಬ ಕಾರ್ಯಕ್ರಮವು ನಮ್ಮ ಶಾಲೆಯಲ್ಲಿ ಏರ್ಪಾಡು ಮಾಡಬೇಕೆಂದಾಗ ನನಗೆ ಪರಿಸರ ಎಂದರೆ ಗಿಡ ಮರಗಳು ಇರುತ್ತವೆ ಎಂದು ನನಗೆ ತಿಳಿದಿತ್ತು. ಆದರೆ ಇನ್ನು ಯಾವ ವಿಷಯದ ಬಗ್ಗೆ ಮಾಹಿತಿ ಕೊಡುತ್ತಾರೆಂದು ನನಗೆ ತುಂಬಾ ಕುತೂಹಲವಿತ್ತು. ಹಾವುಗಳೆಂದರೆ ಕೆಲವರಿಗೆ ಭಯ, ಕೆಲವರಿಗೆ ಭಕ್ತಿ, ಇನ್ನು ಹಲವರಿಗೆ ಹಾವುಗಳ ಪ್ರೇಮಿಗಳು ಕೂಡ ಆಗಿರುತ್ತಾರೆ. ಎರೆಹುಳು ಹೇಗೆ ರೈತನಿಗೆ ಮಿತ್ರವೋ ಹಾಗೆಯೇ ಹಾವುಗಳು ಕೂಡ ರೈತನಿಗೆ ಮಿತ್ರ. ಹಾವುಗಳಲ್ಲಿ ವಿವಿಧ ಬಗೆಯ ಹಾವುಗಳು ಇವೆ. ವಿಷಕಾರಿ ಹಾವುಗಳು, ಕಚ್ಚುವ ಹಾವುಗಳು, ವಿಷ ಇದ್ದರೂ ಮನುಷ್ಯನನ್ನು ಕೊಲ್ಲುವಷ್ಟು ವಿಷವಿಲ್ಲದ ಹಾವುಗಳು, ಕಚ್ಚದ ಹಾವುಗಳು ಇರುತ್ತವೆ. ವಿಷಕಾರಿ ಹಾವುಗಳೆಂದರೆ ಕಾಳಿಂಗ ಸರ್ಪ, ನಾಗರ ಹಾವು, ಕಟ್ಟೆ ಹಾವು, ಕೊಳಕು ಮಂಡಲ. ಕಾಳಿಂಗ ಸರ್ಪ ಮಾನವನಿಗೆ ಕಚ್ಚಿದರೆ ಮಾನವನು 15 ನಿಮಿಷದಲ್ಲಿ ಸತ್ತು ಹೋಗುತ್ತಾನೆ. ಇನ್ನು ನಾಗರ ಹಾವು ಕಚ್ಚಿದರೆ ಮಾನವನು ಸಾಯಲು 1ರಿಂದ 2 ದಿನ ಬೇಕು. ಚಿಟ್ಟೆಗಳೆಂದರೆ ಎಲ್ಲರಿಗೂ ಬಲು ಇಷ್ಟ. ಚಿಟ್ಟೆಗಳಲ್ಲಿ ಬಗೆ ಬಗೆಯ ಚಿಟ್ಟೆಗಳಿವೆ, ಬಣ್ಣ ಬಣ್ಣದ ಚಿಟ್ಟೆಗಳಿವೆ. ಚಿಟ್ಟೆಗಳ ವೀಕ್ಷಣೆಗೆ ಮೊದಲು ನಮ್ಮ ಶಾಲೆಯ ಆವರಣಕ್ಕೆ ಕರೆದುಕೊಂಡು ಹೋದರು. ಅಲ್ಲಿ ನಾವು ಬಣ್ಣ ಬಣ್ಣದ ಚಿಟ್ಟೆಗಳನ್ನು ವೀಕ್ಷಿಸಿದೆವು. ಒಂದು ಚಿಟ್ಟೆಯನ್ನು ನಾವು ನೋಡಿದಾಗ ಆ ಚಿಟ್ಟೆ ತುಂಬಾ ನಿಧಾನವಾಗಿ ಹಾರುತ್ತಿತ್ತು. ಆಗ ಸರ್ ಹೇಳಿದರು, ಮಕ್ಕಳೇ, ವಿಷಕಾರಿ ಚಿಟ್ಟೆಗಳು ನಿಧಾನವಾಗಿ ಹಾರುತ್ತವೆ, ತುಂಬಾ ವೇಗವಾಗಿ ಹಾರುವ ಚಿಟ್ಟೆಗಳು ವಿಷ ಇಲ್ಲದ ಚಿಟ್ಟೆಗಳು ಎಂದು ತಿಳಿಸಿಕೊಟ್ಟರು. ಮಧ್ಯಾಹ್ನದ ನಂತರ ಸ್ಮಾರ್ಟ್ ಟಿವಿಯಲ್ಲಿ ಕಾಡು ಹೂಗಳ ಬಗ್ಗೆ ತೋರಿಸಿದರು. ನಾವು ಬಹಳಷ್ಟು ಬಾರಿ ಕಾಡಿಗೆ ಹೋದಾಗ ಕಾಡು ಹೂಗಳನ್ನು ನೋಡಿದ್ದೇವೆ, ಆದರೆ ಅದರ ಹೆಸರು ಮತ್ತು ಉಪಯೋಗಗಳು ಗೊತ್ತಿರಲಿಲ್ಲ. ಆದರೆ ಸ್ಮಾರ್ಟ್ ಟಿವಿಯಲ್ಲಿ ನಮಗೆ ವಿವರವಾಗಿ ತಿಳಿಸಿಕೊಟ್ಟರು. ಕೊನೆಗೆ ವಂದನಾರ್ಪಣಾ ಕಾರ್ಯಕ್ರಮಕ್ಕೆ ನಮ್ಮ ಶಾಲೆಗೆ ಅವರು ಚಿಟ್ಟೆಗಳು ಮತ್ತು ಹಾವುಗಳ ವಿವರಣೆ ಇರುವ ಪುಸ್ತಕಗಳನ್ನು ಕೊಟ್ಟರು. ನನಗೆ ಹಾವುಗಳೆಂದರೆ ಭಯವಿತ್ತು, ಆದರೆ 3S ಕೊಡಗಿನಿಂದ ಆಗಮಿಸಿ ಸರ್ ವಿವರಿಸಿದಾಗ ಆ ಭಯ ಹೊರಟೇ ಹೋಯಿತು. ನಮಗೆ ಪುಸ್ತಕಗಳನ್ನು ಕೊಟ್ಟಿರುವುದರಿಂದ ನಾವು ಇನ್ನಷ್ಟು ಮಾಹಿತಿಗಳನ್ನು ಕಲಿತುಕೊಳ್ಳುತ್ತೇವೆ. ಧನ್ಯವಾದಗಳು.